ನಮಸ್ಕಾರ, ನಾನು ಡಾಕ್ಟರ್ ಬಸಯ್ಯಸ್ವಾಮಿ. ಇವತ್ತು Bandara Prakashana ಮಸ್ಕಿಯವರು ಆಯೋಜಿಸಿರುವಂತಹ ಕೃಷ್ಣೆಯ ಬಳಕು ಎನ್ನುವ ಕಾವ್ಯ ಓದುವಿನಲ್ಲಿ ಇವತ್ತು ನಾನು ಜಂಬಣ್ಣ ಅಮರಚಿಂತರ ಒಂದು ಗಜಲನ್ನು ಓದುತ್ತಿದ್ದೇನೆ. ಗಜಲ್ ಶೀರ್ಷಿಕೆ ನೋಡಿರಬೇಕು. ನೋಡಿರಬೇಕು ಯಾರು ನೋಡದಂತಿರಬೇಕು, ನೋಡಿರಬೇಕು ಯಾರು ನೋಡದಂತಿರಬೇಕು, ಮೇಲಿನ ಕಣ್ಣು ಮುಚ್ಚಿ ಒಳಗಣ್ಣು ತೆರೆದಿರಬೇಕು. ಮಾತಾಡಬೇಕು ಮಾತನಾಡದಂತಿರಬೇಕು, ಮಾತಾಡಬೇಕು ಮಾತನಾಡದಂತಿರಬೇಕು, ಶಬ್ದದಲ್ಲಿ ನಿಶಬ್ದದ ನಾಲಿಗೆ ಚಾಚಿರಬೇಕು. ಮುಳ್ಳಿನಲ್ಲಿ ನಾವು ಹೂಗೊಂಚಲಾಗಿ ಅರಳಬೇಕು, ಮುಳ್ಳಿನಲ್ಲಿ ನಾವು ಹೂಗೊಂಚಲಾಗಿ ಅರಳಬೇಕು, ಮುಳ್ಳಲ್ಲಿ ಗಂಧ ಹೂವಲ್ಲಿ ತಿವಿತ ಅನುಭವಿಸಬೇಕು. ಸೋತರು ನಾವು ನೀವು ಸೋಲದಂತಿರಬೇಕು, ಸೋತರು ನಾವು ಸೋಲದಂತಿರಬೇಕು, ಜೀವನ ಸಮರದಿ ಹೋರುವ ಕಲಿಗಳಾಗಬೇಕು. ನಾವು ಕನ್ನಡಿಯಲ್ಲಿ ನಿತ್ಯ ಬದುಕನ್ನು ನೋಡಬೇಕು, ನಾವು ಕನ್ನಡಿಯಲ್ಲಿ ನಿತ್ಯ ಬದುಕನ್ನು ನೋಡಬೇಕು, ಸತ್ತು ಸತ್ತು ನಾವು ಬದುಕುವುದನ್ನು ಕಲಿಯಬೇಕು. ಮಾನವನಾದರೆ ಸಾಕು ಮಹಾತ್ಮನಾಗುವುದು ಯಾರಿಗೆ ಬೇಕು, ಮಾನವನಾದರೆ ಸಾಕು ಮಹಾತ್ಮನಾಗುವುದು ಯಾರಿಗೆ ಬೇಕು, ಇದ್ದ ನೆಲವನರಿತ ಸಾಕು ಇಲ್ಲದ ಸಗ್ಗ ಯಾರಿಗೆ ಬೇಕು. ನಮಸ್ಕಾರ.